Hi friends, welcome back to my channel. ನಾನು Rani Naganna. ಬನ್ನಿ ಇವತ್ತು ಉದ್ದಿನ ಹಪ್ಪಳವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟು ಕ್ರಿಸ್ಪಿಯಾದ ಹಪ್ಪಳವನ್ನು, ಉದ್ದಿನ ಹಪ್ಪಳವನ್ನು ನಮ್ಮನೆ ಕಡೆ ಮಾಡೋ ಸ್ಟೈಲ್ನಲ್ಲಿ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಉದ್ದಿನ ಹಪ್ಪಳವನ್ನು ಮಾಡೋದಕ್ಕೆ ನಾನು ಉದ್ದಿನ ಕಾಳನ್ನು ಮಿಲ್ನಲ್ಲಿ ಹಾಕಿಸಿ ಬಿಡಿಸಿ, ಅದು ಆರದೇ ಇರೋ ರೀತಿ, ಗಾಳಿಯಲ್ಲಿ ಹಾರದೇ ಇರೋ ರೀತಿ ಕವರಲ್ಲಿ ಮುಚ್ಚಿ ಈ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಗಳನ್ನ ನೋಡೋಣ ಬನ್ನಿ. ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಸುಮಾರು ಎರಡು ಕಾಲು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಎರಡು ಕಾಲು ಹಿಡಿಯಷ್ಟು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಎರಡು ಸ್ಪೂನಷ್ಟು ಸಮುದ್ರದ ನೊರೆಯನ್ನು ತೊಗೊಂಡಿದ್ದೀನಿ. ಹಪ್ಪಳದ ಖಾರವನ್ನು ಒಂದು ಸ್ಪೂನಷ್ಟು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೋಡಾವನ್ನು ಎರಡೂವರೆ ಸ್ಪೂನ್ ಸೋಡಾ ಹಿಟ್ಟನ್ನು ತೊಗೊಳ್ತೇನೆ. ನಾವು ಮಾಮೂಲಿ ಮನೆಯಲ್ಲಿ ಬಳಸುವಂತಹ, ಊಟ ತಿಂಡಿಯಲ್ಲಿ ಬಳಸುವಂತಹ ತಿಂಡಿ ಸೋಡಾವನ್ನು ಬಳಸ್ತಾ ಇದ್ದೀನಿ. ಜೀರಿಗೆ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಮೆಣಸನ್ನು ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ದೀನಿ. ನಳ್ಳೆಯನ್ನು ತೊಗೊಂಡಿದ್ದೀನಿ. ಹಾಗೆ ಇಂಗನ್ನು ಒಂದೂವರೆ ಸ್ಪೂನಷ್ಟು ಇಂಗನ್ನು ತಗೋತಾ ಇದ್ದೀನಿ. ಮೂರು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಗಳನ್ನು ಹಪ್ಪಳದ ನೀರನ್ನ ತಯಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಎರಡೂ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಬೇಕು. ಆ ನಂತರ ಎಲ್ಲ ಇಂಗ್ರೀಡಿಯೆಂಟ್ಗಳನ್ನು ಆ್ಯಡ್ ಮಾಡೋಣ. ಈ ರೀತಿ ಫೈನ್ ಪೇಸ್ಟ್ನ ಮಾಡ್ಕೊಳ್ಬೇಕು. ನಂತರ ನಳ್ಳೆಯನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನಳ್ಳೆಗೆ ರುಬ್ಬುವಾಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಅದನ್ನು ಕೂಡ ಈ ಹಿಟ್ಟಿನ ಜೊತೆ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಸೋದಿಸ್ಕೋಬೇಕು ನಳ್ಳೆಯನ್ನು. ಸೋದಿಸಿ ಅದರ ನೀರನ್ನ ತಗೋಬೇಕು. ಇಲ್ಲಿ ನಾನು ಒಂದೂವರೆ ಕೆ ಜಿ ಉದ್ದಿನ ಬೇಳೆಗೆ ಮೂರು ಲೋಟದಷ್ಟು ನೀರು ತೊಗೊಂಡಿದ್ದೀನಿ, ಅಂದರೆ ಮುಕ್ಕಾಲು ಲೀಟ್ರ್ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಗಳನ್ನು ಆ್ಯಡ್ ಮಾಡೋಣ. ಸಮುದ್ರದ ನೊರೆ, ಹಪ್ಪಳದ ಖಾರ, ಹಾಗೆ ಇಂಗು, ಒಂದು ಸ್ಪೂ ಚಮಚದಷ್ಟು ಇಂಗಿನ ಪುಡಿಯನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇಂಗನ್ನು ಜಾಸ್ತಿನೇ ಹಾಕ್ತಾರೆ ಈ ಹಪ್ಪಳಕ್ಕಂತೂ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆ ಒಂದು ಹಿಡಿಯಷ್ಟು, ಇದರ ಅಳತೆ ಒಂದು ಕೆ ಜಿಗೆ ಒಂದು ಹಿಡಿ ಉಪ್ಪು ಅನ್ನೋದು ಇದರ ಅಳತೆ. ಹಾಗಾಗಿ ಒಂದು ಹಿಡಿ ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಒಂದೂವರೆ ಹಿಡಿ ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ ಇದಕ್ಕೆ.
ಎಲ್ಲ ಇಂಗ್ರೀಡಿಯೆಂಟ್ಸ್ನು ನೀರಿಗೆ ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿ ಕಲಸಿದ್ದೀನಿ ಇದನ್ನು. ಈಗ ಒಂದೂವರೆ ಸ್ಪೂನಷ್ಟು ಸೋಡಾ ಪುಡಿಯನ್ನು ಈ ನೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ, ಮಸಾಲ ನೀರಿಗೆ. ನಂತರ ಮೂರು ನಿಂಬೆಹಣ್ಣಿನ ರಸವನ್ನು ಈ ನೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗದಂತಹ ಸ್ಥಿತಿ ಇದು. ಯಾವಾಗಲೂ ಸೋಡಾವನ್ನು ಮೊದಲಾಕಿ ನಂತರ ಲೆಮನ್ ಜ್ಯೂಸನ್ನ ಹಾಕಬೇಕು. ಅದಕ್ಕೆ ನಾವು ಯಾವಾಗಲೂ ಈ ಹಿಟ್ಟನ್ನು ಇದನ್ನು ಜ್ಯೂಸನ್ನ ರೆಡಿ ಮಾಡುವಾಗ, ಉದ್ದಿನಪ್ಪಳದ ರಸವನ್ನು ರೆಡಿ ಮಾಡುವಾಗ ನಾವು ಮೊದಲು ದೊಡ್ಡ ಪಾತ್ರೆಯನ್ನು ತಗೋಬೇಕು. ಆಗ ಈ ರೀತಿ ಉಪ್ಪು ಬಂದರೂ ಕೂಡ ಸುರಿಯುವಂತಹ ಸುರಿದೋಗುತ್ತೆ ಅನ್ನೋ ಭಯ ನಮಗಿರೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಬ್ಬಲ್ಸ್ ಎಲ್ಲ ಬಂದು ಸೆಟ್ಟಾಗಿದೆ. ಈಗ ಇದನ್ನು ನಾನು ಒಂದು ಸಾಯಂಕಾಲದವರೆಗೆ ಒಂದು ನಾಲ್ಕು ಗಂಟೆ ನೆನೆಯೋದಕ್ಕೆ, ಅಂದರೆ ಸೆಟ್ ಆಗೋದಕ್ಕೆ ಇದನ್ನು ಬಿಡ್ತೀನಿ. ಸಂಜೆಗೆ ನಾನು ಹಿಟ್ಟನ್ನು ಕಲಸೋದಕ್ಕೆ ರೆಡಿ ಮಾಡ್ತೇನೆ. ಈಗ ಇದನ್ನು ಮುಚ್ಚಿ ನಾಲ್ಕು ಗಂಟೆ ನೆನೆಸೋದಕ್ಕೆ ಬಿಡ್ತೇನೆ. ನಾಲ್ಕು ಗಂಟೆಗಳ ಕಾಲ ಫರ್ಮೆಂಟೇಷನ್ ಅಂತೇಳಿ ಈ ನೀರನ್ನ ಇಟ್ಟಿದ್ದೆ. ಈ ನೀರನ್ನ ಇವಾಗ ಈ ಹಿಟ್ಟಲ್ಲಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೂರು ಲೋಟದಷ್ಟು ನೀರನ್ನ ಒಂದೂವರೆ ಕೆ ಜಿ ಉದ್ದಿನ ಹಿಟ್ಟಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಎಳ್ಳು, ಎಳ್ಳಿಲ್ಲ ಸಾರಿ, ಜೀರಿಗೆ ಮತ್ತು ಮೆಣಸನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಸಾಲ ನೀರನ್ನು ಹಾಕಿ ಈ ರೀತಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದೊಂದು ಸೈಡಿಂದ ಉಂಡೆಗಳನ್ನಾಗಿ ಮಾಡಿ ಇಟ್ಕೋಬೇಕು. ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು, ನೀರು ಕಡಿಮೆ ಇರಬೇಕು ಇದನ್ನು ಕಲಿಸ್ಕೊಳ್ಳುವಾಗ. ಈ ರೀತಿ ಗಟ್ಟಿಯಾಗಿ ಹಿಟ್ಟಿಟ್ಟು ಸಮೇತ ಕಲಿಸ್ಕೊಳ್ಳಲಾಗಿದೆ. ಇಷ್ಟು ನೀರು ಬ್ಯಾಲೆನ್ಸ್ ಉಳ್ಕೊಂಬಿಟ್ಟಿದೆ. ಈಗ ಈ ಉಂಡೆ ಇವಕ್ಕೆ ಹರಳೆಣ್ಣೆ ಹಾಕಿ ಚೆನ್ನಾಗಿ ಕುಟ್ಟುವಂಥ ಕೆಲಸ ನಡೆಯುತ್ತೆ. ಆ ನಂತರ ತೋರಿಸ್ತೇನೆ ಹೇಗಾಗುತ್ತೆ ಇದು ಅಂತ. ಕ್ಯಾಸ್ಟ್ರೋಲ್ ಆಯಿಲ್ ಹರಳೆಣ್ಣೆಯನ್ನು ಬಳಸಿ ಈ ಹಿಟ್ಟನ್ನು ಈ ರೀತಿ ಲಟ್ಟಣಿಗೆ ಸಹಾಯದಿಂದ ಈ ರೀತಿ ಕುಟ್ಟಿ ಚೆನ್ನಾಗಿ ಸಾಫ್ಟ್ ಮಾಡಿಕೊಂಡು ಈ ಹಿಟ್ಟನ್ನು ರೆಡಿ ಮಾಡಲಾಯಿತು. ಹಿಟ್ಟಿನ ಮೇಲ್ಭಾಗಕ್ಕೆಲ್ಲ ಹರಳೆಣ್ಣೆಯನ್ನು ಹಚ್ಚಿದ್ದೀವಿ. ನಮ್ಮ ಹತ್ರ ಎರಡು ಉಂಡೆ ಆಗಿದೆ. ಇದೆರಡನ್ನೂ ಕೂಡ ನಾವು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಸುತ್ತಿಡ್ತಾ ಇದ್ದೀನಿ. ರೆಡಿಯಾದ ಈ ರೀತಿಯ ಎರಡು ಉಂಡೆಯನ್ನು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಸುತ್ತಿ ಎತ್ತಿಡ್ತಾ ಇದ್ದೀನಿ. ಇದನ್ನು ನಾಳೆ ಬೆಳಿಗ್ಗೆವರೆಗೂ ನಾನು ಪರ್ಮನೆಂಟ್ ಆಗೋದಕ್ಕೆ ಬಿಡ್ತೀನಿ. ನಾಳೆ ಬೆಳಿಗ್ಗೆ ನಾನು ಹಪ್ಪಳವನ್ನು ಒತ್ತುತ್ತೇನೆ. ಇದರಿಂದ ಈ ಹಿಟ್ಟು ಈ ಹಿಟ್ಟು ಯಾವುದೇ ಕಾರಣಕ್ಕೂ ಒಣಗದಂತೆ ಸೇಫಾಗಿ ಎತ್ತಿಡ್ತಾ ಇದ್ದೀನಿ.
ಇದು ನೋಡಿ, ಒಂದು ಓವರ್ ನೈಟು ಈ ರೀತಿ ಕವರಲ್ಲಿ ಹಾಕಿ ಪಾತ್ರೆಯಲ್ಲಿ ಮುಚ್ಚಿಟ್ಟಿದ್ದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡಿ ನಾರು ರೀತಿ ಇದೆ, ಗಟ್ಟಿ ಇದೆ ಹಿಟ್ಟು, ಚೆನ್ನಾಗಾಗಿದೆ. ಇವಾಗ ಇದನ್ನು ಬಟ್ಟು ಕಟ್ಟೋಣ. ಒತ್ತೋದಕ್ಕೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಹೀಗೆ ನೇರ ಕಟ್ ಮಾಡಬೇಕು. ಹಿಂದೆ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಉಂಡೆಗಳನ್ನು ಕಟ್ ಮಾಡೋದಕ್ಕೆ ದಾರವನ್ನು ಉಪಯೋಗಿಸಿ ಕಟ್ ಮಾಡ್ತಾಯಿದ್ರು. ನಾವಿವಾಗ ಚಾಕು ಉಪಯೋಗಿಸಿ ಕಟ್ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಉದ್ದ ಬತ್ತಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಷ್ಟು ನಾವು ಈ ರೀತಿ ಕಟ್ ಮಾಡಿ ಮಾಡಿ ಮಾಡ್ಕೊಳ್ಬೇಕು. ಕೆಳಗಡೆಗೆಲ್ಲ ಎಣ್ಣೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿ ಹೇರ್ ಲಾಕ್ ಬಬಲ್ಸ್ ಎಲ್ಲ ಬಂದಿದೆ ಈ ಹಿಟ್ಟಲ್ಲಿ. ನೋಡಿ, ಹೀಗೆ ಎರಡು ಕೈನ ಬಳಸಿ ಹೀಗೆ ಬತ್ತಿಯನ್ನು ಮಾಡ್ಕೊಳ್ಳಿ. ನಂತರ ಈಗ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿಕೊಂಡು ಚಾಕುವು ಕೂಡ ಎಣ್ಣೆ ಹಚ್ಕೊಳ್ಳಿ. ಕಟ್ ಮಾಡಿಕೊಂಡು ಆ ಬಟ್ಗಳನ್ನ ಹಂಗೆ ಸೇರಿಸಿ ಈ ರೀತಿ ತಿರುಗಿ ಅಗೇನ್ ಬತ್ತಿ ಮಾಡ್ಕೊಳ್ಳಿ. ಇದು ಒಂದೊಂದು ಆರಾಮಾಗಿ ಬಿಡುತ್ತೆ ಒತ್ತುವಂಥ ಸಂದರ್ಭದಲ್ಲಿ. ಈ ಹಿಟ್ಟನ್ನು ಒಂದು ಸಾಯಂಕಾಲದವರೆಗೂ ಇಟ್ಕೊಂಡು ನಾವು ಒತ್ಬೋದು. ಏನು ಅರ್ಜೆಂಟ್ ಅರ್ಜೆಂಟಾಗಿ ಒತ್ತುವಂಥ ಪ್ರಮೇಯ ಇಲ್ಲ. ನಮ್ಮ ಹಿಂದೆ ಎಲ್ಲ ಸುಮಾರು ಟೂ ಡೇಸ್ ಇಟ್ಕೊಂಡು ಒತ್ತಾಯಿದ್ರು. ಎಲ್ಲ ಹಪ್ಪಳದ ಹಿಟ್ಟನ್ನು ಈ ರೀತಿ ಬತ್ತಿ ಮಾಡಿ ಉಂಡೆಗಳನ್ನಾಗಿ ಕಟ್ಟಿ ಈ ಥರ ಜೋಡಿಸ್ಕೊಂಡಿದ್ದೀನಿ. ಇದು ಒಣಗದ ರೀತಿಯಲ್ಲಿ ಒಂದು ಪಾತ್ರೆಗೆ ಇದನ್ನು ತುಂಬಿಟ್ಕೊಳ್ತೇನೆ. ಈ ರೀತಿ ಉಂಡೆಗಳನ್ನು ಮಾಡ್ಕೊಂಡ ನಂತರ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿ ನಾವು ಲಟ್ಟಣಿಗೆ ಸಹಾಯದಿಂದ ಹಪ್ಪಳಗಳನ್ನು ಒತ್ಕೊಳ್ಬೇಕು. ಈ ಈ ಉಂಡೆಗಳನ್ನು ನೋಡಿದ್ರೆ ಇಷ್ಟು ಸಣ್ಣ ಇದೆಯಲ್ಲ ಅಂತ ಅನಿಸುತ್ತೆ, ಒತ್ತುವಾಗಲೂ ಹಾಗೆ ಅನಿಸುತ್ತೆ. ಬಟ್ ಅಕ್ಕಿ ತರಿಯನ್ನು ಹಾಕಿ ಅಕ್ಕಿ ಹಿಟ್ಟನ್ನು ಹಾಕಿ ಒತ್ತೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಇಷ್ಟು ದೊಡ್ಡ ಹಪ್ಪಳ ನಮಗೆ ಸಿಗುತ್ತೆ. ಹಪ್ಪಳವನ್ನು ರೆಡಿ ಮಾಡಿ ನೆರಳಿನಲ್ಲಿ ಒಣಗಿಸೋದಕ್ಕೆ ಹಾಕಿದ್ದೀನಿ. ಈ ಹಪ್ಪಳವನ್ನು ನೆರಳಿನಲ್ಲೇ ಒಣಗಿಸ್ಬೇಕು. ಹಪ್ಪಳಗಳು ಈ ರೀತಿ ಅರ್ಧ ಒಣಗಿರುವಾಗಲೇ ಇವುಗಳನ್ನ ತಗೋಬೇಕು. ನೋಡಿ, ಇವುಗಳಲ್ಲಿ ಅಕ್ಕಿ ಹಿಟ್ಟಿರುತ್ತೆ. ಅಕ್ಕಿ ಹಿಟ್ಟು ಹಾಕಿ ನಾವು ಒತ್ತಿರ್ತೀವಲ್ಲ, ಹಾಗಾಗಿ ಅಕ್ಕಿ ಹಿಟ್ಟು ಈ ರೀತಿ ಬರುತ್ತೆ. ಆದ್ದರಿಂದ ನಾವು ಈ ರೀತಿ ಒಂದು ಬಟ್ಟೆಯನ್ನು ಸಹಾಯದಿಂದ ಇದನ್ನು ಹಪ್ಪಳ ಒಣಗೋದಕ್ಕಿಂತ ಮೊದಲೇ ನಾವು ಹೀಗೆ ಕ್ಲೀನ್ ಮಾಡ್ಕೋಬೇಕು. ಆಗ ನಮಗೆ ಎಣ್ಣೆನೂ ಕೂಡ ಗಲೀಜಾಗಲ್ಲ, ಹಪ್ಪಳನೂ ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ.
ಹಪ್ಪಳ ಒಣಗಿದ ನಂತರ ನಾವು ಈ ರೀತಿ, ಈಗ ನೋಡಿ ಹಪ್ಪಳ ಫ್ಲೆಕ್ಸಿಬಲ್ ಆಗಿದೆ, ಇದು ಮುರಿಯಲ್ಲ ನಾವು ಹಿಂಗೆ ಕ್ಲೀನ್ ಮಾಡಿದ್ರೂ. ಹಪ್ಪಳ ಒಣಗಿದ ನಂತರ ನಾವು ಈ ರೀತಿ ಕ್ಲೀನ್ ಮಾಡ್ತೀವಿ ಅಂತ ಹೋದರೆ ಹಪ್ಪಳ ಮುರಿಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಹಪ್ಪಳವನ್ನು ಒಣಗೋದಕ್ಕೂ ಮೊದಲೇ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಇದು ಒಂದು ಮೇಯ್ನ್ ಕಾರಣನೇ. ಇಲ್ಲಾಂದರೆ ಹಪ್ಪಳ ಎಣ್ಣೆಗೆ ಹಾಕಿದಾಗ ಸೀದೋಗೋ ರೀತಿ, ಅಂದರೆ ಕೆಂಪಾಗೋದು ಈ ಥರ ಎಲ್ಲ ಆಗೋಗ್ತವೆ. ಹಾಗಾಗಿ ಹಪ್ಪಳ ಒಣಗೋದಕ್ಕಿಂತ ಮೊದಲೇ ಕ್ಲೀನ್ ಮಾಡಿಕೊಂಡ್ರೆ ಹಪ್ಪಳ ಕಟ್ಟಾಗೋದಿಲ್ಲ. ಹಾಗಾಗಿ ಒಣಗಿಸೋದಕ್ಕೂ ಮೊದಲೇ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಎಣ್ಣೆ ಕಾದಿದೆ, ಹಪ್ಪಳನ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಫೈನಲಿ ಉದ್ದಿನ ಹಪ್ಪಳ ರೆಡಿ ಆಯಿತು. ಆರಬೇಕು, ಸ್ವಲ್ಪ ಬಿಸಿದೆ ನೋಡಿ, ಒಂದು ಕಾಯಲ್ಲಿ ಹಿಂಗಂದರೆ ಸಾಕು, ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ, ಕ್ರಿಸ್ಪಿಯಾಗಿ.